ಈಗ 2006ರಲ್ಲಿನೇ ಇವರು ಬೆಳಗಾಮನ್ನು ಎರಡನೇ ರಾಜಧಾನಿ ಮಾಡಬೇಕಂತೇಳಿ ಚರ್ಚೆಗಳು ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಸುವರ್ಣಸೌಧನ ಕೂಡ ಕಟ್ಟಿ ಚಳಿಗಾಲದ ಅಧಿವೇಶನ ಕೂಡ ಮಾಡ್ತಾ ಇದ್ದಾರೆ, ಇಲ್ಲಂತಲ್ಲ. ಅದನ್ನು ಒಟ್ಟಾರೆ ಏನು ಬಿಂಬಿಸ್ತಾರೆ ಅಂದರೆ, ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗಬೇಕಾದ್ರೆ ಅಲ್ಲಿ ಏನಂತಾರೆ ನಮ್ಮ ಸುವರ್ಣಸೌಧ ಬೆಳಗಾಂನಲ್ಲಿ ಮಾಡೋದ್ರಿಂದ ಅದೊಂದು ಏನೋ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋಂಥ ಒಂದು ಸಕಾರಾತ್ಮಕ ಭಾವ ಇದೆ, ಇಲ್ಲಂತ ಹೇಳಲ್ಲ. ಆದರೆ ಈಗ ನಮ್ಮ ಡಿಮ್ಯಾಂಡ್ ಏನಂದರೆ, ಈ ಭಾಗ ತುಂಬ ಹಿಂದುಳಿದದ್ದು ಅನ್ನೋ ಕಾರಣಕ್ಕೇ ಡಾಕ್ಟರ್ DM Nanjundappa ಅವರ ವರದಿ ಅನುಸರಿಸಿ ಅದರ ಅನ್ವಯ ನಮಗೆ ಬೋರ್ಡ್ ಅಂತ ಕೊಟ್ಟಿದ್ದಾರೆ, HKRDB board. ಅದಕ್ಕೆ ಒಂದಷ್ಟು ಅಮೌಂಟ್ ಅಂತ ಕೊಡ್ತಾ ಇದ್ದಾರೆ ಈಗ. ಅದರ ಜೊತೆಗೆ ನಮಗೆ ಕಲಬುರಗಿ ಅನ್ನೋದು ಉಪರಾಜಧಾನಿ ಅಂತ ಆದಾಗ, ಕಲಬುರಗಿ ಒಂದು ಈ ರಾಜ್ಯದ ಉಪರಾಜಧಾನಿ ಆದಾಗ ಇನ್ನೊಂದಷ್ಟು ಅಭಿವೃದ್ಧಿಗಳಿಗೆ ವೇಗ ಬರ್ತದೆ, ನಿಖರತೆ ಬರ್ತದೆ ಅನ್ನೋದು ನಮ್ಮ ಒತ್ತಾಯ ಮತ್ತು ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಈ ಭಾಗದಲ್ಲಿ ಒಂದಷ್ಟು ಸಕಾರಾತ್ಮಕ ಹೋರಾಟಗಳನ್ನು, ಶಾಂತಿಯುತ ಹೋರಾಟಗಳನ್ನು, ಕಾನೂನಾತ್ಮಕವಾದ ಪ್ರಜಾಸತ್ತಾತ್ಮಕ ತತ್ವಗಳಿಗೆ ಒಳಪಟ್ಟಂತೆ ಒಂದಷ್ಟು ಆಂದೋಲನಗಳನ್ನು, ಅಭಿಯಾನಗಳನ್ನು, ಹೋರಾಟಗಳನ್ನು ನಾವು ಮಾಡಬೇಕಂತೇಳಿ ನಿರ್ಧರಿಸಿದ್ದೀವಿ. ಆ ಎಲ್ಲವನ್ನೂ ಸಹ ತಮಗೆ ನಾವು ಕಾಲಕಾಲಕ್ಕೆ ದಿನಾಂಕಗಳನ್ನು ಕೊಟ್ಟು ಯಾವಾಗ ಯಾವ ಹೋರಾಟವನ್ನು ಮಾಡ್ತೀವಿ, ಯಾವ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅನ್ನೋದನ್ನು ತಮ್ಮ ಗಮನಕ್ಕೆ ನಾವು ಅತ್ಯಂತ ವಿನಮ್ರವಾಗಿ ತರ್ತೀವಿ. ಹಾಗಂತೇನಿಲ್ಲ. ಈ ತಕ್ಷಣಕ್ಕೆ ನಮ್ಮ ಏಕೈಕ ಡಿಮ್ಯಾಂಡ್ ಏನಂತಂದರೆ, ಕಲಬುರಗಿ ಈ ರಾಜ್ಯದ ಉಪರಾಜಧಾನಿ ಆಗಬೇಕು ಅಂತ. ಆ ನಿಟ್ಟಿನಲ್ಲಿ ಇದು ನಮ್ಮೆಲ್ಲರ ಒತ್ತಾಯ ಅನ್ನೋದಕ್ಕಿಂತ ಈ ಭಾಗದ ಜನರ ಒತ್ತಾಯ. ಅದಕ್ಕೆ ನಾವು ಒಂದಷ್ಟು ತಜ್ಞರ ಅಭಿಪ್ರಾಯಗಳನ್ನು ಕೂಡ ಇನ್ನು ಮುಂದೆ ಸಂಗ್ರಹಿಸುವಂತಹ, ಅದಕ್ಕೆ ಸಂಬಂಧಪಟ್ಟಂತಹ ಸಭೆ ಸಹಿ ಅಭಿಯಾನನ ಹಮ್ಮಿಕೊಳ್ತಕ್ಕಂತಹ ಕಾರ್ಯಾಗಾರಗಳನ್ನು ಮಾಡ್ತಕ್ಕಂಥ. ಯಾಕಂದರೆ ಒಂದು ಕಾಲದಲ್ಲಿ 371 ಬರೋದಕ್ಕೆ ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ಸನ್ಮಾನ್ಯ ದಿವಂಗತ ಗೌರವಾನ್ವಿತ ವೈಜನಾಥ್ ಪಾಟೀಲರು ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಬೇಕು ಅಂತಂದಾಗ ಭಾಳಷ್ಟು ಜನ ನಕ್ಕಿದ್ದಿದೆ, ಇವೆಲ್ಲ ಆಗ್ಲಾರ್ದ ಮಾತು ಅಂತಂತ. ಆದರೆ ಅದು ಕೈಗೂಡಬೇಕಾದ್ರ ಕಾರಣ ಅವರ ಕನಸು, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಸಾಹೇಬರು.